ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ಅವಮಾನ ಮಾಡಬೇಡಿ. Never insult your child. 95% ಅವನಿಗೆ ಬೇಕಾದ್ರೆ ಸರ್ಟಿಫಿಕೇಟ್ ಕೊಡಿ, ಪ್ರೈಸ್ ಕೊಡಿ. 64ನವನಿಗೆ ನೀವೇನಾದರೂ ಬೇರೆ ಮಕ್ಕಳ ಕಾಲ್ ಕೆಳಗಡೆ ತೂರ್ಸಿದ್ರೆ ಅವ್ನು 45 ಕೊಲ್ಟೋಯ್ತಾನೆ. ಅದೇ ಅವ್ನು ಬೆನ್ ತಟ್ಬಿಟ್ಟಿಲ್ಲೇ ಮಗನೇ ನಿನ್ಗೊಂದು ಸೈಕಲ್ ಕೊಡಿಸ್ತೀನಿ ಅಂದ್ರೆ ಅವ್ನು 85ಕ್ಕೆ ಹೋಗ್ತಾನೆ. Words are the most powerful medicine ever discovered on earth. ನೀನು ಆಡುವ ಮಾತು, ನೀನು ಕೇಳಿಸ್ಕೊಳ್ಳುವ ರೀತಿ, ನೀನು ಪೇಷಂಟಿಗೆ ಬೆನ್ ತಟ್ಟ ರೀತಿ ಇದೆಯಲ್ಲ ಮಗ, that is the best medicine ever discovered on earth. ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತೀನಿ ಇವತ್ತು ಕೂಡ. ನಾನೊಬ್ಬ ಟೀಚರ್ ಆಗಿ ಮೆಡಿಕಲ್ ಕಾಲೇಜ್ನಲ್ಲಿ ನಾನು ಸ್ಟೂಡೆಂಟ್ಸ್ ಕೇಳ್ತೀನಿ. ಇದಕ್ಕೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಎಕ್ಸಾಂಪಲ್ಸ್ ಕೊಟ್ಟಾಗ ಯಾವಾಗಲೂ ಕೂಡ ನಿಮ್ಮ ತಲೆಗೆ ಚೆನ್ನಾಗಿ ಹೋಗುತ್ತೆ. ನನ್ನ ಹತ್ರ ಒಂದು ಅಜ್ಜಿ ಬರ್ತಾಳೆ, ಮೊಮ್ಮಗ ಕೈನ ಹಿಡ್ಕೊಂಡಿದ್ದಾನೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ. ಅಜ್ಜಿ ಬಂದಾಗೆ ನಾನು ಕೇಳ್ತಾಳೆ, ಡಾಕ್ಟ್ರೇ ಇವ್ನು ನನ್ನ ಮೊಮ್ಮಗ ಡಾಕ್ಟ್ರೇ, ಒಂದು ವಾರದಿಂದ ಜ್ವರ ಐತೆ, 3 ಜನ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ಯಾ ನನ್ನ ಮಗನು ಎಂಥ ಜ್ವರ ಅಂತ ಹೇಳಿಲ್ಲ, ನೀನು ಒಳ್ಳೆ ಡಾಕ್ಟ್ರ್ ಇದೆಯಾ, ಇದು ಎಂಥ ಜ್ವರ ಅಂತ ಕಂಡಿಡಿದ್ಬಿಟ್ಟು ನನಗೆ ಮೊಮ್ಮಗನಿಗೆ ಇಂಜೆಕ್ಷನ್ ಹಾಕು ಕುಂಡಿಗೆ ಅಂತ ಹೇಳ್ತಾಳೆ ಅಜ್ಜಿ. ನಾನು ಹೌದಲ್ಲ, ನಾನು ಅಜ್ಜಿ ಕೇಳಿದೆ, ಅಲ್ಲ ಕಣಜ್ಜಿ ನಾನು ಸರ್ಜನ್ ಕಣಮ್ಮ, ಜ್ವರ ನೋಡ್ರ ಡಾಕ್ಟ್ರ್ ಅಲ್ಲ, ಅದು MBBS ಮಾಡ್ರು. ಏ ಯಾವ ಊರು ಡಾಕ್ಟ್ರು ನೀನು, ಇವರಪ್ಪನೇ ನೀನೇ ಅಲ್ವಾ ಮಳೆ ಕಿತ್ತಿದ್ದು ಅಂದ್ಲು. ಈ ಹುಡುಗನಪ್ಪ ರಾಜಣ್ಣ ಅಂತ ಮಳೆ ಕೀಳೋನಿಗಿಂತ ಸಣ್ಣ ಜ್ವರ ನೋಡೋಕ್ಕಾಗಲ್ಲ ಅಂತ. ಹೌದಲ್ವಾ, ನಾನು MBBS ಮಾಡಿ MS ಮಾಡಿರೋದು ಕುಂಡ್ರ ಅಜ್ಜಿ ಕುಂಡ್ರಿಸ್ದೆ. ನೋಡಿ ಜನಗಳಿಗೆ ಯಾವ ರೀತಿ ಅರಿವು ಮೂಡಿಸಿದ್ರೆ ಖುಷಿ ಆಗ್ತಾರೆ. ನಾನು ಯೋಚನೆ ಮಾಡಿದೆ, ಅಜ್ಜಿ ಹತ್ರ ಒಂದು ರಿಪೋರ್ಟ್ ಇಲ್ಲ, ವೈಡಾಲ್ ಪಾಸಿಟಿವ್ ಇದ್ರೆ ಟೈಫಾಯ್ಡು, ಮಲೇರಿಯಾ ಸ್ಲೈಡ್ ಇದ್ರೆ ಮಲೇರಿಯಾ, ಏನೂ ಇಲ್ಲ ಅಂದ್ರೆ ವೈರಲ್ ಜ್ವರ. ನನಗೆ ಚೆನ್ನಾಗಿ ಅರಿವಾಯ್ತು. ಮೆಲ್ಲ ನಾಡಿ ಮೇಲೆ ಕೈ ಇಟ್ಟೆ, ಅಜ್ಜಿ ಮಖ ನೋಡಿದೆ, ಅಜ್ಜಿ ಇದು ವೈರಲ್ ಜ್ವರ ಕಣ ಅಜ್ಜಿ ಅಂದೆ. ಅಜ್ಜಿ ಖುಷಿ ಆಗೋಯ್ತು, ನೀನೇ ನೋಡ್ ಬೆಸ್ಟ್ ಡಾಕ್ಟರ್. ನನಗೆ ಆಶ್ಚರ್ಯ, ಅಜ್ಜಿ ಹೆಂಗೆ ನನಗೆ ಸರ್ಟಿಫಿಕೇಟ್ ಕೊಟ್ಲು ಅಂತ. ನೀವು ನಂಬಿ, ಅವಳೇ ಹೇಳಿಲ್ಲ, ಡಾಕ್ಟ್ರೇ ಇವನಿದಾನಲ್ಲ ತುಂಟು ನನ್ನ ಮಗ, ಮಕ್ಕಳೆಲ್ಲ ತುಂಟ್ರಿ ಇರ್ತೀರಿ, ದಯವಿಟ್ಟು ತಿಳ್ಕೊಳ್ಳಿ. ತಂದೆ ತಾಯಿಗಳಿಗೆ ನಾನು ಭಾಳ ಶಾಲೆಗಳಲ್ಲಿ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ಅವಮಾನ ಮಾಡಬೇಡಿ. Never insult your child. 95% ಅವನಿಗೆ ಬೇಕಾದ್ರೆ ಸರ್ಟಿಫಿಕೇಟ್ ಕೊಡಿ, ಪ್ರೈಸ್ ಕೊಡಿ. 64ನವನಿಗೆ ನೀವೇನಾದರೂ ಬೇರೆ ಮಕ್ಕಳ ಕಾಲ್ ಕೆಳಗಡೆ ತೂರ್ಸಿದ್ರೆ ಅವ್ನು 45 ಕೊಲ್ಟೋಯ್ತಾನೆ. ಅದೇ ಅವ್ನು ಬೆನ್ ತಟ್ಬಿಟ್ಟಿಲ್ಲೇ ಮಗನೇ ನಿನ್ಗೊಂದು ಸೈಕಲ್ ಕೊಡಿಸ್ತೀನಿ ಅಂದ್ರೆ ಅವ್ನು 85ಕ್ಕೆ ಹೋಗ್ತಾನೆ. ಇದು ಬಹಳ ಕಾಮನ್ ಆಗಿ ಮಾಡ್ತಾರೆ ತಂದೆ ತಾಯಿಗಳು. ಬೇರೆಯವ್ರ ಮಕ್ಕಳ ಜೊತೆ ತಮ್ಮ ಮಕ್ಕಳನ್ನ ಕಂಪೇರ್ ಮಾಡಿ ಅವ್ನ ಕಾಲ್ ಕೆಳಗಡೆ ತೂರಿಸ್ಬೇಕು ಅಂತೀನಿ. Please never insult a child. ನಾನು ವಾಪಸ್ ಬರ್ತೀನಿ. ಈ ನಾ ಹೇಳಿದ್ನಲ್ಲ, ಜಂಪ್ ಹೊಡಿತಾ ಮರ್ತೋಗ ಅಜ್ಜಿ ಹೇಳಿದ್ದು ಮಾತು ಎಷ್ಟು ಚೆನ್ನಾಗಿ ಹೇಳಿದ್ಲು ಅಂದ್ರೆ, ಇವರಪ್ಪ ಡಾಕ್ಟ್ರೇ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಇದ್ದಾನೆ, ಮನೆ ತುಂಬ ವೈರ್ ತಂದು ಚೆಲ್ಬಿಟ್ಟವನೆ, ಈ ತುಂಟ ಯಾವಾಗಲೂ ವೈರ್ನಾಗೆ ಆಟ ಆಡ್ತಿರ್ತಾನೆ, ಅದಕ್ಕೆ ವೈರಲ್ ಜ್ವರ ಬಂದೈತೆ ಅಂತ. ಏನ್ ಖುಷಿ ಆಗ್ಬಿಟ್ಲ್ರಿ ಅಜ್ಜಿ. ನೋಡಿ, ಅಜ್ಜಿ ಪ್ರಕಾರ ವೈರಲ್ ಜ್ವರ ಅಂದ್ರೆ ವೈರಿಂದ ಬಂದಿರೋದು, ನಮ್ಮ ಪ್ರಕಾರ ವಿಜ್ಞಾನ it's A viral fever. ದಯವಿಟ್ಟು ನಿಮ್ಮ ನೆಗಡಿ ಕೆಮ್ಮು ಇದೆಯಲ್ಲ, it's A common cold, ಅದಕ್ಕೆ ಇದನ್ನ ಕಾಮನ್ ಅನ್ನೋದು. It's a flu cold, it's an influenza cold. ನಾವು ತಮಾಷೆಗೆ ಹೇಳೇವಿ, ನಮ್ಮ ಹತ್ರ ಬಂದ್ರೆ ಕುಂಡಿಗೆ ಇಂಜೆಕ್ಷನ್ ಹಾಕಿ ಒಂದು ವಾರಕ್ಕೆ ವಾಸಿ ಆಗುತ್ತೆ, ಮನೆಗೆ ಇದ್ಕೊಂಡು ಅಜ್ಜಿ ಕಷಾಯ ಕುಡಿದ್ರೆ 7 ದಿನಕ್ಕೆ ವಾಸಿ ಆಗುತ್ತೆ. ಕೋವಿಡ್ ಕಾಯಿಲೆನೂ ಅಷ್ಟೇನೆ. ಅನ್ಫಾರ್ಚುನೇಟ್ಲಿ ಯಾವ ಮಟ್ಟಕ್ಕೆ ನಿಮ್ಮನ್ನ ನಮ್ಮನ್ನ ಎದುರಿಸ್ಬಿಟ್ರು ಅಂದ್ರೆ, ವೈದ್ಯರ ಮಾತಿಗೆ ಬೆಲೆ ಇಲ್ದಂಗೆ ಮಾಡಿ ಅನೇಕ ಮಂತ್ರಿಗಳು ಬೇಕಾದಷ್ಟು ವೆಂಟಿಲೇಟರ್ ತಗೊಂಡು ಇವತ್ತು ಮೂಲೆಗೆ ಬಿಸಾಕಿ ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡು ಎಲೆಕ್ಷನ್ ಹೋಗು ಸೋತ್ರು ಕೆಲವರು. ಇವೆಲ್ಲ ಸತ್ಯ. ಸೊ ಹಿಂಗೆ ಮುಂದುವರ್ತಾ ಇನ್ನೊಂದೆರಡು ವೈಜ್ಞಾನಿಕ ವಿಚಾರಗಳನ್ನು. ನೀವು ಬಾಟಮ್ ಪ್ರಾಬ್ಲಮ್ಮು ಯಾಕೆ ಬರುತ್ತೆ ಅಂದ್ರೆ ತುಂಬಾ ಜನಕ್ಕೊಂದು ಕನ್ಫ್ಯೂಷನ್. ಎಕ್ಸೆಸ್ ಆಫ್ ಈಟು ಡಾಕ್ಟ್ರೇ, ದಿನಾ ಕೋಳಿ ತಿಂತಾನೆ ನಮ್ಮಪ್ಪ, ಅದರಿಂದ ಮಳೆ ಬಂದಿದೆ. ನಮ್ಮೂರಿನಿಂದ ಒಬ್ಬ ಹುಡುಗ ಬಂದಿದ್ದ, ಅಣ್ಣಯ್ಯ ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಚಲ್ ಅಂತ ಬ್ಲಡ್ ಬರುತ್ತೆ ಅಂದ. ನಾನು ಲೇ ತಮ್ಮ, ನಾನು ನಿಮ್ಮೂರ್ನೇ ಮಲಕೋ ಅಲ್ಲಿ ಅಂದೆ. ಸರ್, ನಾವು ಸರ್ಜನ್ಸ್ ಇದೀವಲ್ಲ, ಎಂಥ ಸೈಂಟಿಫಿಕ್ ಪೀಪಲ್ಸ್ ಅಂದ್ರೆ ನಿಮ್ಮನ್ನ ಕರೆಕ್ಟಾಗಿ ನೋಡೋ ಅಂಥ ವೈದ್ಯರು ನಾವು. ಬುಲ್ಡೆ ಹೊಡೆದು ನಿಮಗೆ ಮೆಡಿಸನ್ ಕೊಡಲ್ಲ. ನಾನು ಅವ್ನಿಗೆ ಹೇಳಲೇ ತಮ್ಮ, ನಿನ್ ಕುಂಡಿ ಏನ್ ಗದ್ದೆ ಬೈಲು ಅನ್ಕೊಂಡ್ಬಿಟ್ಟಿದೀಯಾ, ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರ್ಕ್ ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರ್ಲಿಕ್ಕೆ, ಲೇ ಇದು ಮಳೆ ಕಾಯಿಲೆ ಅಂತ ಕಂಡುಹಿಡಿದವರು. ಸರ್, ನೀವು ಅನೇಕ ವಿಚಾರಗಳಲ್ಲಿ ಅದರೊಳಗಾಗಿ ನಮ್ಮ ದೇಶದಲ್ಲಿ ನಿಮ್ಮ ಆರೋಗ್ಯ ಕೆಟ್ಟಾಗ ನೀವು ಆಶ್ಚರ್ಯ ಆಗ್ಬೋದು, ವೈದ್ಯರು ಏನ್ ಪ್ರೇಯರ್ ಮಾಡ್ತಾರೆ ಅಂತ. ನಮ್ಮ IMA prayer ದಿನ ನಮ್ಮ ಪ್ರೇಯರ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಯಾರಿಗೂ ಕಾಯಿಲೆ ಬರದಿರಲಿ, ನೋವು ಸಂಕಟಗಳು ಬರದಿರಲಿ. ನನ್ಗೆ ಯಾರೋ ಒಬ್ಬ ಕೇಳ್ದ, ಡಾಕ್ಟ್ರೆ ನಮಗೆ ಕಾಯಿಲೆ ಬರದಿರ್ಲಿ ನಿಮ್ಗೇನ್ ಪಂಗು ಅಂತ. ನಾವು ಪ್ರೇಯರ್ ಮಾಡಿದ ಮೇಲೂ ಕೂಡ ನಿಮಗೆ ಕಾಯಿಲೆ ಬಂದ್ರೆ ಆ ಕಾಯಿಲೆಯನ್ನು ವಾಸಿ ಮಾಡುವಂತ ವಿದ್ಯೆಯನ್ನು ನನಗೆ ದೇವರು ಕೊಟ್ಟಿದ್ದಾನೆ, ಆದ್ರಿಂದ ನಿಮಗೆ ವಾಸಿ ಮಾಡ್ತೀವಿ ಅಂತ ಹೇಳ್ದೋ. ಇಷ್ಟು ಮಾತಿಗೆ ಯಾಕೆ ಇಷ್ಟು ಗೌರವ ಬೆಲೆ ಅಂದ್ರೆ, ಒಂದು ಅವರ್ ಮಂತ್ರ ಮುಗ್ಧರಾಗಿ ಹಿರಿಯರಿಂದ ಹಿಡಿದು ಮಕ್ಕಳೆಲ್ಲ ಕೂತಿದ್ರಿ ನೀವು. ಅದರಲ್ಲಿ ಎಷ್ಟೊಂದು ತತ್ವ, ಎಷ್ಟೊಂದು ತಾಕತ್ತು ಇತ್ತು ಅನ್ನೋದಕ್ಕೆ ನನ್ನ ವೈದ್ಯಕೀಯ ಎಕ್ಸಾಂಪಲ್ನಲ್ಲೂ ನಿಮಗೆ ತಿಳಿಸ್ದೆ ನಾನು. ಅಲ್ಟಿಮೇಟ್ಲಿ ಸಮಯ ಅಭಾವ ಇರೋದ್ರಿಂದ ದಯವಿಟ್ಟು ಆರೋಗ್ಯದ ವಿಚಾರದಲ್ಲಿ ಭಯದಿಂದ ಸತ್ತೋದ್ರು ಅಂತ ಹೇಳಿದ್ರೆ ಇದು ಸತ್ಯ. ನಾನು ಕಣ್ಣ ನೋಡಿದ್ದೀನಿ. ಯಾವ ನೀವು ನಿಮ್ಮ ಆಕ್ಸಿಜನ್ ಸ್ಯಾಚುರೇಟರ್ನ ಮಾನಿಟರ್ನ ಹಾಕೊಂಡ್ರಲ್ಲ, 92ಕ್ಕೆ ಬಂದ್ರೆ ಜನರಿಗೆ ಭಯ, ಆಕ್ಸಿಜನ್ ಸಿಗದಿದ್ರೆ ಸತ್ತೋಗ್ಬಿಡ್ತೀನೇನೋ ಅಂತ. ಸಾವು ಯಾವಾಗಲೂ ಕೂಡ ಬಹಳ ಹತ್ತಿರದಿಂದ ನೋಡುವಂಥವ್ರು ನಾವು. ನಿಮಗೆ ಭಯದಿಂದ ಸಾವಾಗುತ್ತೆ ಅನ್ನೋದು ಅಕ್ಷರಶಃ ಸತ್ಯ. ಒಂದು ಗುಡ್ ನ್ಯೂಸ್ ಬಂದ್ರೆ ಸತ್ತೋಗೋರಿದ್ದಾರೆ, ಬ್ಯಾಡ್ ನ್ಯೂಸ್ ಬಂದವರು ಸತ್ತೋರಿದ್ದಾರೆ, ಭಯದಿಂದ ಬಂದು ಸತ್ತೋಗೋರಿದ್ದಾರೆ. ನಾನು ಕೊನೆಗೆ ಜನ ಧೈರ್ಯ ಹೇಳ್ಬೇಕಾದ್ರೆ, ನೋಡಮ್ಮ ತಾಯಿ, ಆಕಾಶ ಅಂತೂ ಕಳಚಿ ಬೀಳಲ್ಲ ಕಣಮ್ಮ, ಅಪರೂಪಕ್ಕೆ ಕಳಚಿ ಬಿದ್ದೋಯ್ತು ಅನ್ಕೋ, ಸಿದ್ದರಾಮಣ್ಣನ ತಲೆ ಮೇಲೂ ಬೀಳುತ್ತೆ ಕಣಮ್ಮ, ನಿನ್ನೊಬ್ಬಳ ತಲೆ ಮೇಲೆ. ಮನುಷ್ಯರು ಆರೋಗ್ಯದ ದೃಷ್ಟಿಯಲ್ಲಿ ಮಾತ್ರ ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿ. ಚೇತನ್ ರಾಮ್ ಹೇಳ್ದಂಗೆ ನಿಮ್ಮ ಜೀವನ ನಿಮ್ಮ ಕೈನಲ್ಲಿ ಹೆಂಗಿದೆಯೋ, ನಾನೊಬ್ಬ ವೈದ್ಯನಾಗಿ ನಿಮಗೆ ಇದು ಬಹಳ ಇಂಪಾರ್ಟೆಂಟ್ ಸಂದೇಶ. ನಿಮ್ಮ ಕಾಯಿಲೆ ಅದನ್ನ ಪ್ರಿವೆಂಟಿವ್ ಹೆಂಗ್ ಮಾಡೋದು ಅಂತ, prevention is better than cure. ಆದ್ರಿಂದ ಎಸ್ ಸರ್, ಅರ್ಥ ಆಯಿತು. ಯಾವತ್ತು ಸಮಯಕ್ಕೆ ಬೆಲೆ ಕೊಡಬೇಕು. ಇನ್ನು ಅನೇಕ ವಿಚಾರಗಳನ್ನ ಹೇಳೋದಿತ್ತು, ಬಟ್ ಎಲ್ಲೋ ಕೊನೆಯದಾಗಿ ಈ ಮೇಳದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯ. ಇಬ್ಬರು ಹೊರಟೋಗಿದ್ದಾರೆ ಆಲ್ರೆಡಿ, ರಾಜಪ್ಪ ದಳವಾಯಿ, ಚೇತನ್ ರಾಮ್ರವರು, ನಿಕೇತ್ ರಾಜ್ ಮೌರ್ಯ ಅವರು. ನನ್ನ ಜೊತೆಯಲ್ಲಿ ಕುಳಿತಿರ್ತಕ್ಕಂಥ ರವಿ ಆರಾಧ್ಯ, KG Rao, Shivaranjan Satyampete, Hampigere Rajendra, ನನಗೆ ಭಾಳ ಸೊಗಸಾಗಿ ಸ್ವಾಗತ ಮಾಡಿದಂಥ ನಾಗರಾಜ ಸಂಗಮ್ ಅವರು, ಸುಧಾಕರ್ ಅವರು, ಕಳಕಪ್ಪ ಆದಿಮನಿ ಅಂತ ನಿರ್ವಹಣೆ ಮಾಡಿದಂಥ ಎಲ್ರಿಗೂ ವಂದಿಸಿ ನನಗೆ ಸಿಕ್ಕ ಅವಕಾಶವನ್ನ ನಿಮಗೆ ಬೋರ್ ಮಾಡ್ದಿರಾ ಮಾತಾಡಿದ್ದೀನಿ ಅಂದ್ಕೊಂಡು ನಿಮ್ಮೆಲ್ರಿಗೂ ವಂದಿಸ್ತೀನಿ. ನಮಸ್ಕಾರ, thank you.
ಚಪ್ಪಾಳೆ ಯಾಕೆ ಬಡಿಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾರಣ ಹೇಳಿ ಸರ್.
ಸರ್, ಜಂಪ್ ಹೊಡೆದ್ಬಿಟ್ಟೆ ಅವಲೇ ಎಲ್ಲೆಲ್ಲೋ. ಈ ಹಗಲು ಕಚ್ಚುವ ಪ್ರೆಗ್ನೆಂಟ್ ಫೀಮೇಲ್ ಮೊಸ್ಕಿಟೋ ಅದು ಹಗಲೇ ಕಚ್ಚುತ್ತೆ ಸರ್, ಅದು ಮೊಣಕಾಲು ಕೆಳಗಡೆ ಕಚ್ಚುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಯಾಕೆ ಪ್ರೆಗ್ನೆಂಟ್ ಫೀಮೇಲ್ ಮಾತ್ರ ಕಚ್ಚುತ್ತೆ ಅಂತ. ನಮ್ಮ ಹೆಣ್ಮಕ್ಳೆಲ್ಲ ಹೊಟ್ಟೆಳ ಪಾಪ ಇದ್ದಾಗೆ ಸೀಮಂತ ಮಾಡಿಸ್ಕೋತಾರೆ. ಅದೇ ಥರ ಸೊಳ್ಳೆಗೆ ತನ್ನ ಹೊಟ್ಟೆಯಲ್ಲಿ ಮರಿ ಇದ್ದಾಗ, ಅಂದ್ರೆ ಮೊಟ್ಟೆ ಇದ್ದಾಗ ಆಸೆ ಬರುತ್ತಂತೆ ಅದಕ್ಕೆ. ನನ್ನ ಮಗು ಬರೀ ಪುಳ್ಚಾರ್ ತಿನ್ಕೊಂಡಿದ್ರೆ ಚೆನ್ನಾಗಿ ಬೆಳೆಯಲ್ಲ, ಒಂಚೂರು ರಕ್ತ ಗಿಕ್ತಾ ಇದ್ರೆ ಬೆಳಿತವೆ ಅನ್ನೋ ಆಸೆ ಬಂದು ಕಚ್ಚುತ್ತಂತೆ. ನೀವು ಮಸ್ಕಿಟೋ ನೆಟ್ಟಂತೂ ಹಾಕೊಳಕ್ಕಾಗಲ್ಲ, ಮಧ್ಯೆ ಮಧ್ಯೆ ಚಪಳೆ ಹೊಡೆದ್ರೆ ಮಸ್ಕಿಟೋ ಓಡೋಗ್ಬಿಡುತ್ತೆ. ಹಂಗಾಗಿ ನಿಮ್ಗೆ ಡೆಂಗ್ಯೂ ಬರಲ್ಲ sir. Prevention is better than cure.